ಚರ್ಚೆ ಆಗಿದೆ, ಮುಖ್ಯಮಂತ್ರಿನೂ ಮಾಡಿದ್ದಾರೆ, ನಾವು ಮಾಡಿದ್ವಿ. ತಿರ್ಗಾ ಇಬ್ಬರೂ ಕನ್ಸಲ್ಟ್ ಮಾಡ್ತಾರೆ ಅವರು. ನಾನು ಕಾರ್ಯಕರ್ತರು ಕೊಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಪಕ್ಷದ ಕಾರ್ಯಕರ್ತರು ಇಂಪಾರ್ಟೆಂಟ್ ಅಂತ ಯಾರಿಗೆ ಕೊಟ್ಟರು ಪಾರ್ಟಿ ಕಾರ್ಯಕರ್ತರಿಗೆ. ಆಮೇಲೆ ಯಾರು ಧ್ವನಿ ಎತ್ತಾರೆ, ಯಾರಿಗೋ ಅನ್ಎಂಪ್ಲಾಯ್ಮೆಂಟ್ ಕೊಟ್ಟಂಗೆ ಆಗಬಾರ್ದು. ನಮಗೆ ಕೌನ್ಸಿಲಲ್ಲಿ ಮಾತಾಡೋಂಥ ಪ್ರತಿನಿಧಿಗಳು ಬೇಕಲ್ಲಿ.
ಸರ್, ಈಗ ಪೊಲಿಟಿಕಲ್ ಈಗ ಪರಿಷತ್ ನಾಮನಿರ್ದೇಶನ ಮಾಡೋದು ಚರ್ಚೆ ನಡೆದಿದೆಯಾ ಸರ್? Rahul Gandhi.
ಕೊಟ್ಟಿದ್ದೀವಿ, ಚರ್ಚೆ ಆಗಿದೆ. ಚರ್ಚೆ ಆಗಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ಚರ್ಚೆ ಆಗಿದೆ, ಮುಖ್ಯಮಂತ್ರಿನೂ ಮಾಡಿದ್ದಾರೆ, ನಾವು ಮಾಡಿದ್ವಿ. ತಿರ್ಗಾ ಇಬ್ಬರೂ ಕನ್ಸಲ್ಟ್ ಮಾಡ್ತಾರೆ ಅವರು. ಅವ್ರೇನು ಹೈಕಮಾಂಡ್ ಏನು ಹೇಳ್ತಾರೋ ನಾನು ಕಾರ್ಯಕರ್ತರು ಕೊಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಪಕ್ಷದ ಕಾರ್ಯಕರ್ತರು ಇಂಪಾರ್ಟೆಂಟ್ ಅಂತ ಯಾರಿಗೆ ಕೊಟ್ಟರು ಪಾರ್ಟಿ ಕಾರ್ಯಕರ್ತರಿಗೆ. ಆಮೇಲೆ ಯಾರು ಧ್ವನಿ ಎತ್ತಾರೆ ಅಲ್ಲಿ. ಇದು ಸುಮ್ಮನೆ ಯಾರಿಗೋ ಅನ್ಎಂಪ್ಲಾಯ್ಮೆಂಟ್ ಕೊಟ್ಟಂಗೆ ಆಗಬಾರ್ದು. ನಮಗೆ ಕೌನ್ಸಿಲಲ್ಲಿ ಮಾತಾಡೋಂಥ ಪ್ರತಿನಿಧಿಗಳು ಬೇಕಲ್ಲಿ. ಪಕ್ಷಕ್ಕೆ ಅನುಕೂಲ ಆಗಬೇಕು, ಪ್ರತಿನಿಧಿಗಳು ಬೇಕು. ಅದು ನನ್ನ ಪ್ರಯಾರಿಟಿ.
ಸಂಪುಟ ಪುನರ್ರಚನೆ ವಿಚಾರ.
ಅದು Chief Minister ಕೇಳಬೇಕು.
ಸರ್, ಈಗ ಪೊನ್ನಣ್ಣವ್ರ ಮೇಲೆ ಒಂದು ಆರೋಪ ಬಂದಿದೆ. ಅವರ ಹೆಸರನ್ನ ಬರೆದಿಟ್ಟು ಒಬ್ರು BJP ಕಾರ್ಯಕರ್ತರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಕೊಡಗಲ್ಲಿ.
ಅವ್ರು ಯಾಕೆ, ಅವರೇ ಪಾಪ ಅವ್ರೇನು ಮಾಡಿದ್ರು ಅವರು?
ವಾಟ್ಸಪ್ ಅಲ್ಲಿ
ಸರ್, ಪೊನ್ನಣ್ಣವರ ವಿಚಾರದಲ್ಲಿ ಅಪಹಾಸ್ಯ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಸೊ ಅದರ ವಿರುದ್ಧ ಒಬ್ಬರು ಕಾರ್ಯಕರ್ತರು ಕಂಪ್ಲೇಂಟ್ ದಾಖಲು ಮಾಡಿದ್ರು. ಈಗ ಅವ್ರ ಮೇಲೆ FIR ಆಗಿದೆ. ಹಾಗಾಗಿ ಇವತ್ತು ಡೆತ್ ನೋಟ್ ಬರೆದಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ.
ನನಗೆ ಮಾಹಿತಿ ಎಲ್ಲ ಮಾಹಿತಿ ತಿಳ್ಕೊಂಡು ನಾನು ಮಾತಾಡ್ತೀನಿ,
ಸರ್, ಪರಿಷತ್ ಪಟ್ಟಿ ಯಾವಾಗ ಬರ್ಬೋದು? ಯಾವಾಗ ಬರ್ಬೋದು?
ತಿಳಿದು ಹೇಳ್ತೀನಿ ನಿಮಗೆ. ಈಗ ಜಸ್ಟ್ ನೀವು ಇಲ್ಲಿ ಬರೋಕ್ಕಿಂತ ಮುಂಚಿತವಾಗೆ ನಮ್ಮದು ಫೈನಲ್ ಒಂದು ಚರ್ಚೆ, ಎರಡನೇ ಹಂತದ ಚರ್ಚೆ ಮುಗಿಸಿದ್ದೀವಿ ಈಗ.